ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾಡಿನ ಸಮಸ್ತ ಜನತೆಗೆ ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಕ್ಷಯ ತೃತೀಯ ಅಂದರೆ ಅಂದು ಬೆಳ್ಳಿ ಅಥವಾ ಬಂಗಾರವನ್ನು ಕೊಳ್ಳುವುದು ಶುಭ ಸಮಯ ಅಂತ ಹಲವಾರು ಜನ ಭಾವಿಸಿದ್ದಾರೆ. ಆದರೆ ಇದು ಯಾವುದೇ ರೀತಿಯ ಗ್ರಂಥಗಳಲ್ಲಿ ಉಲ್ಲೇಖವಿಲ್ಲ. ಆದರೆ ಬಂಗಾರವನ್ನು ದಾನ ಮಾಡಬಹುದು. ಅದರ ಬದಲಾಗಿ ತುಮ್ ಇದಕ್ಕಿಂತ ಹೆಚ್ಚು ಪವರ್ಫುಲ್ ಆದಂತಹ ಕೆಲವು ವಸ್ತುಗಳನ್ನು ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈ ಬಂಗಾರದ ಬದಲಾಗಿ ಕಲ್ಲು ಸಕ್ಕರೆಯನ್ನು ಮನೆಗೆ ತಂದು ಒಂದು ಚಿಕ್ಕ ತಾಮ್ರದ ಪ್ಲೇಟಿನಲ್ಲಿ ಅಥವಾ ಹಿತ್ತಾಳೆ ಪ್ಲೇಟಿನಲ್ಲಿ ಹಾಕಿ ಲಕ್ಷ್ಮೀ ದೇವಿಗೆ ನೈವೇದ್ಯ ಅರ್ಪಿಸುವುದು ತುಂಬ ಶ್ರೇಷ್ಠ. ಎರಡನೇದಾಗಿ ಬಾರ್ಲಿ, ಇದನ್ನು ಕೂಡ ಲಕ್ಷ್ಮೀ ದೇವಿಗೆ ಅವತ್ತು ತಂದು ನೈವೇದ್ಯವನ್ನು ಅರ್ಪಿಸುವುದು. ಮೂರನೇದಾಗಿ ಗೋಧಿಯನ್ನು ತರುವುದು ತುಂಬ ಶ್ರೇಷ್ಠ. ಇನ್ನು ನಾಲ್ಕನೆಯ ವಸ್ತು ಬಂದುಬಿಟ್ಟು ತಾಮ್ರದ ಯಾವುದೇ ಒಂದು ಚಿಕ್ಕ ಸಲಕ ವಸ್ತು ಆದರೂ ಕೂಡ ಅದನ್ನು ಮನೆಗೆ ತರುವುದು ಬಹಳ ಶುಭ ಎಂದು ಭಾವಿಸಲಾಗಿದೆ. ನಂತರ ತುಳಸಿ ಗಿಡ ನೆಡುವುದಕ್ಕೆ ಒಳ್ಳೆಯ ಸಮಯ ಯಾವುದು, ಒಳ್ಳೆಯ ದಿನ ಯಾವುದು ಅಂದರೆ ಅದು ಬಸವಜಯಂತಿ ದಿನ, ಅಂದರೆ ಅಕ್ಷಯ ತೃತೀಯ ದಿನ ತರುವುದು ತುಂಬ ಶ್ರೇಷ್ಠ. ನಿಮಗೆ ಹಣದ ಆಕರ್ಷಣೆ ಬೇಕು, ಸಾಲ ತೀರಬೇಕು, ಶತ್ರು ಕಾಟ ತಪ್ಪಬೇಕು ಅಂದರೆ ತಪ್ಪದೆ ನೀವು ಅಕ್ಷಯ ತೃತೀಯ ದಿನ ಅಶೋಕ ಮರದ ಎಲೆಯನ್ನು ತಂದು ಅದನ್ನು ಬಾಗಿಲಿಗೆ ತೋರಣವಾಗಿ ಕಟ್ಟುವುದರಿಂದ ತುಂಬ ಲಕ್ಷ್ಮಿಯ ಅಂದರೆ ಹಣದ ಏಳಿಗೆ ನಿಮ್ಮ ಮನೆಯಲ್ಲಿ ಆಗುತ್ತೆ. ನಮಗೆ ಕೊಳ್ಳಲು ಶಕ್ತಿ ಇದೆ ಅಂದರೆ ನೀವು ಅವತ್ತು ಬೆಳ್ಳಿಯನ್ನು ಕೂಡ ಖರೀದಿಸಬಹುದು. ಇಲ್ಲ ನಾವು ನಮಗೆ ಯಾವುದೇ ರೀತಿಯ ಹಣದ ಬ ಹಣದ ಸಮಸ್ಯೆ ಇಲ್ಲ ಅನ್ನೋರು ಈಸಿಯಾಗಿ ಬಂಗಾರವನ್ನು ಕೊಳ್ಕೊಳ್ಬೋದು, ಅದು ಕೂಡ ಶುಭಕರ ಅಂತ ಹೇಳಲಾಗ್ತಿದೆ. ಇದೇ ರೀತಿ ಹೊಸ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. Thank you.